ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಈಗ ಎಲ್ಲ ಟೆಲಿಕಾಂ ಕಂಪನಿಗಳು ರಿಚಾರ್ಜ್ ದರವನ್ನು ಏರಿಕೆ ಮಾಡಿರೋದ್ರಿಂದ ಈಗ ಜನರು bsnl ನತ್ತ ಮುಖ ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ B S N L four G ಸೇವೆಯನ್ನು ನೀಡ್ತಿದೆ. ಭಾರತದಲ್ಲಿ ಫೈವ್ ಜಿ ಸೇವೆಯನ್ನು ಒದಗಿಸುವ ಉದ್ದೇಶ ಮತ್ತು ಗುರಿಯನ್ನು bsnl ಹೊಂದಿದ್ದು, ಇನ್ನು ಕೆಲವೇ ತಿಂಗಳುಗಳಲ್ಲಿ ಭಾರತದಲ್ಲಿ ಕೂಡ B S N L five G ಸೇವೆಯನ್ನು ಬಿಡುಗಡೆ ಮಾಡಲಿದೆ. ನೀವು ಸಹ bsnl ಸಿಮ್ಮನ್ನು ಬಳಸುವವರಾಗಿದ್ದರೆ ಅಥವಾ ಯಾವ ಪ್ರದೇಶದಲ್ಲಿ B S N L four G network ಸಿಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕೆಂದರೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಯಾಕೆಂದರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮೊಬೈಲ್ ಮೂಲಕ bsnl ನೆಟ್ವರ್ಕನ್ನು ಕಂಡುಹಿಡಿಯುವ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಓಕೆ ಮಾಡಿ. ಹಾಗೆಯೇ ನೀವೇನಾದರೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ. ಹಾಗೆಯೇ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ನಿಮ್ಮ ಮೊಬೈಲ್ ಮೂಲಕ bsnl ನೆಟ್ವರ್ಕನ್ನು ನಿಮ್ಮ ಒಂದು ಊರಿನಲ್ಲಿ ಹೇಗೆ ಹುಡುಕುವುದು ಅಂದರೆ, ನೀವು ಮೊದಲನೆಯದಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವುದೇ ಒಂದು ಬ್ರೌಸರ್ ಮೂಲಕ ಒಂದು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವ ಹೆಸರನ್ನು ಹಾಕಿ ಸರ್ಚ್ ಮಾಡಬೇಕಾಗುತ್ತದೆ. ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತದೆ. ಅದಾದ ಬಳಿಕ ನಿಮ್ಮ ದೇಶ ಅಥವಾ ಪ್ರದೇಶವನ್ನು ಆಯ್ಕೆ ಮಾಡಬೇಕು ಹಾಗೂ ಇದರ ಜೊತೆಗೆ ನಿಮ್ಮ ನೆಟ್ವರ್ಕ್ ಆಪರೇಟರನ್ನು ಕೂಡ ಆಯ್ಕೆ ಮಾಡಬೇಕು. ನಿಮ್ಮ ಸಿಮ್ ಏರ್ಟೆಲ್ ಅಥವಾ ಜಿಯೋ ಆಗಿದ್ದರೆ ಉದಾಹರಣೆಗೆ ಭಾರತ ಮತ್ತು bsnl ಎಂಬ ಆಯ್ಕೆಯನ್ನು ಮಾಡಬೇಕು. ನೀವೇನಾದರೂ bsnl ಸಿಮ್ಮನ್ನು ಯೂಸ್ ಮಾಡುತ್ತಿದ್ದರೆ bsnl ಎಂಬ ಆಯ್ಕೆಯನ್ನು ಮಾಡಬೇಕು. ಅದಾದ ಬಳಿಕ ನೀವು ಆಯ್ಕೆ ಮಾಡಿದ ಕೂಡಲೇ ಬಳಿಕ ನೀವು ಆಯ್ಕೆ ಮಾಡಿರುವ ಜಾಗದಲ್ಲಿ ಯಾವ ಯಾವ ಭಾಗದಲ್ಲಿ B S N L four G network ಸಿಗುತ್ತದೆ ಎಂಬ ಎಲ್ಲ ಪ್ರದೇಶಗಳನ್ನು ನಕ್ಷೆಯು ಈಗ ನಿಮಗೆ ಮ್ಯಾಪ್ನಲ್ಲಿ ಕಾಣಿಸುತ್ತದೆ. ನೀವೇನಾದರೂ bsnl ಸಿಮ್ಮನ್ನು ಕೊಂಡುಕೊಳ್ಳುವವರಾಗಿದ್ದರೆ ಅಥವಾ ಪೋರ್ಟ್ ಮಾಡುವವರಾಗಿದ್ದರೆ ಈ ರೀತಿಯಾಗಿ ನೀವು ನಿಮ್ಮ ಒಂದು ಜಾಗದಲ್ಲಿ bsnl network ಇದೆಯಾ ಇಲ್ಲವಂತ ಮೊದಲು ತಿಳಿದುಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಏರ್ಟೆಲ್ ಜಿಯೋ ಗ್ರಾಹಕರು bsnlಗೆ ಪೋರ್ಟ್ ಮಾಡುವವರಾಗಿದ್ದರೆ ಈ ವಿಷಯದ ಬಗ್ಗೆ ತಿಳಿದುಕೊಂಡು ಪೋರ್ಟ್ ಮಾಡಿ. ಹಾಗೆಯೇ ನೀವು ಈ ವಿಷಯದ ಬಗ್ಗೆ ಏನು ಹೇಳಲು ಬಯಸ್ತೀರಾ? ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.